Hi, welcome back to my channel. ನಾನು ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗು. ಡಿಫ್ರೆಂಟಾಗಿ ಇವತ್ತು ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದೆ. ಸೊ ಬೆಳಿಗ್ಗೆ ಯಾಕೆ ಜಾಸ್ತಿ ಆಗಲ್ಲ ಅಂದರೆ ಬೆಳಿಗ್ಗೆ ಗಡಿಬಿಡಿ ಇರುತ್ತೆ, ಟಿಫನ್ ಕಟ್ಟಬೇಕು, ಲಂಚ್ ಬಾಕ್ಸ್ ಕಟ್ಟಬೇಕು, ಹಾಗಾಗಿ ಜಾಸ್ತಿ ವೀಡಿಯೋ ಮಾಡ್ಕೊತ ಕೂತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಆಫ್ಟರ್ನೂನ್ದಿಂದ ಅಥವಾ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿರ್ತೀನಿ. ಬಟ್ ಇವತ್ತು ಸ್ಕೂಲೆಲ್ಲ ರಜೆ ಇತ್ತು, ಟಿಫನ್ನು ಕಟ್ಟೋದಿರಲಿಲ್ಲ, ಹಾಗಾಗಿ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಫಸ್ಟು ಎದ್ದ ತಕ್ಷಣ ಇದನ್ನು ಮಾಲ್ಟ್ ಪೌಡರ್ನ ತರಿಸಿದ್ದೆ. ಸೊ ಅದನ್ನು ತೊಗೊಳ್ತೀನಿ. ಇದು ಅಶ್ವಿನಿ ಮೇಡಮ್ ಅವ್ರದ್ದು multigrain malt powder. ಸೊ ಇದು ಬೆನಿಫಿಟ್ ಏನಂದರೆ ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ. ಎಲ್ಲ ಒಂದು 40 ಥರದ ಧಾನ್ಯಗಳೆಲ್ಲ ಕಾಳುಗಳೆಲ್ಲ ಸೇರಿಸಿ ಮಾಡಿರ್ತಾರೆ ಇದನ್ನು. ನೀವು ಮನೆಯಲ್ಲಿ ಕೂಡ ಮಾಡ್ಕೋಬೋದು. ಅವರು ಒಂದು ಚಾನಲಲ್ಲಿ ರೆಸಿಪಿ ಹಾಕಿದ್ದಾರೆ. ಇವರು ಗಟ್ಟಿಮೇಳ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ರಲ್ವ ಅವರು. ಮಾಲ್ಟ್ ಪೌಡರ್ ಅಂತೂ ಕೇಳೋಕ್ಕೆ ಹೋಗ್ಬೇಡಿ, ಅಷ್ಟು ಚೆನ್ನಾಗಿದೆ ಟೇಸ್ಟ್ ಮಾತ್ರ. ಇನ್ನೂ ಕುಡಿಬೇಕು ಅನಿಸುತ್ತೆ, ಬಟ್ ಏನು ಮಾಡೋದು, ಒಂದೇ ಸರ್ತಿ ಕುಡಿಬೇಕಿದು. ಖಾಲಿ ಹೊಟ್ಟೆನಲ್ಲಿ ಕುಡಿಬೇಕು ಅಂದರೆ ಎಫೆಕ್ಟ್ ಆಗುತ್ತೆ ಜಾಸ್ತಿ. ಇದು ನಾನು ತರಿಸಿರೋದು ನನಗೂ ಕೂಡ ನನ್ನ ಮಗನಿಗೆ ಕೂಡ ಸೇರಿಸಿ ತರಿಸಿದ್ದೀನಿ. ಮಕ್ಳಿಗೆ ಕೂಡ ಕೊಡ್ಬೋದು, ಆಮೇಲೆ ಏಜ್ ಆದವ್ರಿಗೆ ಕೂಡ ಕೊಡ್ಬೋದು. ಇದ್ರದ್ದು ಹೆಲ್ತ್ ಬೆನಿಫಿಟ್ ಏನಂದರೆ PCOS manage ಆಗುತ್ತೆ. ಇರ್ರೆಗ್ಯುಲರ್ ಪೀರಿಯಡ್ ಏನಾದರೂ ಇದ್ದರೆ ಅದು ಕೂಡ ಮ್ಯಾನೇಜ್ ಅಂದರೆ ಕರೆಕ್ಟ್ ಆಗುತ್ತೆ. ಆಮೇಲೆ ಥೈರಾಯ್ಡ್ ಏನಾದರೂ ಇದ್ದರೆ ಥೈರಾಯ್ಡ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, BP control ಆಗುತ್ತೆ, ಹಾಗೆ ಶುಗರ್ ಲೆವೆಲ್ ಕಂಟ್ರೋಲ್ ಮಾಡ್ಬೋದು. ಹೇರ್ ಫಾಲ್ ಏನಾದರೂ ಆಗ್ತಿದ್ರೆ ಹೇರ್ ಫಾಲ್ ಕಂಟ್ರೋಲ್ ಮಾಡ್ಕೋಬೋದು. ಆಮೇಲೆ ಸ್ಕಿನ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಸ್ಕಿನ್ ಪ್ರಾಬ್ಲಮ್ ಕೂಡ ಇದರಿಂದ ಕಡಿಮೆ ಆಗುತ್ತೆ. ಜಾಯಿಂಟ್ ಪೇನು, ಆಮೇಲೆ weight gain, weight loss. So weight loss ಯಾರಾದರೂ ಮಾಡ್ತಾಯಿದ್ರೆ, ಡಯೆಟ್ ಮಾಡ್ತಾಯಿದ್ರೆ, ಸೊ ಅವರು ಕೂಡ 100% ಇದನ್ನು ಬಳಸ್ಬೋದು. ವೇಟ್ ಗೇನ್ ಮಾಡೋಕ್ಕೆ ಅಂದರೆ ವೇಟ್ ಜಾಸ್ತಿ ಮಾಡೋಕ್ಕೆ ಏನಾದರೂ ಬಳಸ್ತಾಯಿದ್ರೆ ಅವರು ಕೂಡ ಇದನ್ನು ಬಳಸ್ಬೋದು. ಸೊ ಇದನ್ನು ತೊಗೊಂಡ ಮೇಲೆ ಅವರು ನಿಮಗೆ ಲಿಂಕ್ ಕಳಿಸ್ತಾರೆ ವೀಡಿಯೋದು, ಅಂದರೆ ಯಾವ ಥರ ತೊಗೋಬೇಕು ಪ್ರೊಸೆಸ್ ಅಂತ ಹೇಳ್ಬಿಟ್ಟು. ಅಂದರೆ ವೇಟ್ ಜಾಸ್ತಿ ಮಾಡೋರು, ತೂಕ ಜಾಸ್ತಿ ಮಾಡೋರು, ತೂಕ ಕಡಿಮೆ ಮಾಡೋರು ಇಬ್ಬರೂ ತೊಗೊಳ್ಳೋದು ಪ್ರೊಸೆಸ್ ಚೇಂಜ್ ಇರುತ್ತೆ. ಹಾಗಾಗಿ ಇಲ್ಲಿ ನಾನು ಒಂದು 2-3 ಸ್ಪೂನಷ್ಟು ಈ ಒಂದು ಮಾಲ್ಟ್ ಪೌಡರ್ನ ತೊಗೊಂಡಿದ್ದೀನಿ. ಒಂದು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಅದಕ್ಕೆ ಇದನ್ನು ಸ್ವಲ್ಪ ತಣ್ಣೀರಲ್ಲಿ ಈ ಥರ ಕಲಿಸ್ಬಿಟ್ಟು ಹಾಕ್ತೀನಿ. ಯಾವುದೇ ಗಂಜಿ ಮಾಡಬೇಕಂದ್ರೂ ಕೂಡ ಈ ಥರ ತಣ್ಣೀರಲ್ಲಿ ಕಲಸಿ ಹಾಕೋದ್ರಿಂದ ಗಂಟಾಗೋದಿಲ್ಲ. ಡೈರೆಕ್ಟಾಗಿ ನೀವು ಹಿಟ್ಟು ಹಾಕಿದರೆ ಗಂಟಾಗಿಬಿಡುತ್ತೆ. ಆಮೇಲೆ ಇನ್ನೊಂದು ಸ್ಟೀಲ್ ಪಾತ್ರೆನಲ್ಲಿ ಮಾಡೋಕ್ಕೆ ಹೋಗಬೇಡಿ, ಅಲ್ಯೂಮಿನಿಯಂ ತೊಗೊಳ್ಳಿ. ಆವಾಗ ಚೆನ್ನಾಗಿ ಟೇಸ್ಟ್ ಬಿಡುತ್ತೆ, ಆಮೇಲೆ ಕುದಿಯುತ್ತೆ ಚೆನ್ನಾಗಿ. ಅದಕ್ಕೋಸ್ಕರ ಅಲ್ಯೂಮಿನಿಯಂ ತೊಗೊಳ್ಳಿ. ಇದು ಅಂತೂ ಟೇಸ್ಟ್ ಅಂತೂ ಸಖತ್ತಾಗಿದೆ. ನಾನು ಫಸ್ಟ್ ಟೈಮ್ ತೊಗೊಳ್ತಾ ಇರೋದು. ಬಟ್ ಡೈಲಿ ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಇದನ್ನು ತೊಗೊಳೋದ್ರಿಂದ ಎಫೆಕ್ಟ್ ಆಗುತ್ತೆ. ಇದನ್ನು ತೊಗೊಂಡು ಅರ್ಧ ಗಂಟೆ ಬಿಟ್ಟು ಅಥವಾ 1 ಅವರ್ ಬಿಟ್ಟು ನೀವು ಟಿಫನ್ ಮಾಡಬೇಕು. ನೀವೇನಾದರೂ ಡಯಟ್ ಮಾಡ್ತಾ ಇದ್ದೀರಾ ಅಂದರೆ ಈ ಥರ ತೊಗೋಬೇಕು. ತೂಕ ಇಳಿಸ್ತಾ ಇದ್ದೀರಾ ಅಂದರೆ ಇದನ್ನು ಉಪ್ಪು ಹಾಕಿಬಿಟ್ಟು ಮಾಡಿ ಕುಡಿಬೇಕಾಗುತ್ತೆ. ಇಲ್ಲ ನಾನು ತೂಕ ಹೆಚ್ಚಿಗೆ ಮಾಡೋಕ್ಕೋಸ್ಕರ ಕುಡಿತಾ ಇದ್ದೀನಿ ಅಂದರೆ ಬೆಲ್ಲ ಹಾಕಿಬಿಟ್ಟು ತೊಗೋಬೇಕಾಗತ್ತೆ. ಸೊ ಹಾಗಾಗಿ ಪ್ರೊಸೆಸ್ ಇದೆ. ಅವರು ಇದನ್ನು ತೊಗೊಂಡ್ಮೇಲೆ, ನೀವು ಆರ್ಡರ್ ಮಾಡಿದ್ಮೇಲೆ ಅವರೆಲ್ಲ ಇದ್ರದ್ದು ಇನ್ಫಾರ್ಮೇಷನ್ ಕಳಿಸ್ತಾರೆ ಹೇಗೆ ತೊಗೋಬೇಕು ಅಂತ ಹೇಳ್ಬಿಟ್ಟು. ಸೊ ಆ ಥರ ಫಾಲೋ ಮಾಡಬೇಕು. ಸೊ ಯಾರಾದರೂ ಪ್ರೆಗ್ನೆನ್ಸಿಗೆ ಏನಾದರೂ ಟ್ರೈ ಮಾಡ್ತಾಯಿದ್ರೆ ಅವ್ರಿಗಂತೂ 100% ಇದು ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ಇವಾಗ ಇರ್ರೆಗ್ಯುಲರ್ ಪೀರಿಯಡ್ ಇದ್ದರೆ ಅವ್ರಿಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗೋಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಫರ್ಟಿಲಿಟಿ ಪ್ರಾಬ್ಲಮ್ ಆಗುತ್ತೆ, ಅದರಿಂದ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗೋದಿಲ್ಲ. ಹಾಗಾಗಿ ಯಾರಾದರೂ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾಯಿದ್ರೆ ಅಂಥವ್ರು ಕೂಡ ಈ ಒಂದು ಮಾಲ್ಟ್ ಪೌಡರ್ನ ಸಜೆಸ್ಟ್ ಮಾಡಿ, ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಹೇಳಿ ಈ ಥರ ಇದೆ ನೋಡಿ, ತೊಗೊಳ್ಳಿ ಅಂತ ಹೇಳ್ಬಿಟ್ಟು. ಇದನ್ನು ತೊಗೊಳೋದ್ರಿಂದ ಎಲ್ಲ ಥರನೂ ಒಂದು ಹೆಲ್ತ್ ಇಶ್ಯೂ ಎಲ್ಲ ಕರೆಕ್ಟ್ ಆಗುತ್ತೆ. ಆಮೇಲೆ ಪ್ರೆಗ್ನೆನ್ಸಿ ಅಂದರೆ ನಮ್ಮ ಒಂದು ಪೀರಿಯಡ್ ಕರೆಕ್ಟ್ ಆದರೆ ಫರ್ಟಿಲಿಟಿನೂ ಕರೆಕ್ಟಾಗಿ ಆಗುತ್ತೆ. ಆವಾಗ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗೋದು ಒಂದು 98% ಕರೆಕ್ಟಾಗುತ್ತೆ. ತುಂಬಾ ಚೆನ್ನಾಗಿದೆ. ನೀವು ಯಾರಾದರೂ ಬೈ ಮಾಡಬೇಕು ಅಂದ್ಕೊಂಡಿದ್ರೆ ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು ನಂಬರ್ ಹಾಕಿರ್ತೀನಿ, ಡೀಟೇಲ್ಸ್ ಹಾಕಿರ್ತೀನಿ, ನೀವು ಹೋಗಿಬಿಟ್ಟು ಚೆಕ್ ಮಾಡಿ ಬೈ ಮಾಡ್ಕೋಬೋದು. ನಾನು ಸಾಕಷ್ಟು ಹೊರಗಡೆ ನೋಡಿದ್ದೀನಿ ಈ ಥರ ಮಾಲ್ಟ್ ಪೌಡರ್ದು ಒಂದು ರೇಟ್ನೂ ಕೂಡ ಕರೆಕ್ಟಾಗಿದೆ. ಆಮೇಲೆ ಸ್ಮೆಲ್ ಅಂತೂ ಹೇಳ್ತೀನಿ, ಕುಡಿದ್ರೆ ಇನ್ನೂ ಕುಡಿತಾನೇ ಇರಬೇಕು ಆ ಥರ ಇರುತ್ತೆ. ನಿಮಗೆ ಗಟ್ಟಿ ಕುಡಿಯೋಕ್ಕಾಗಲಿಲ್ಲ ಅಂದರೆ ಈ ಥರ ತೆಳುವಾಗಿ ಮಾಡಿಕೊಂಡು ನೀವು ಕುಡಿದ್ರೂ ನಡೆಯುತ್ತೆ. ನಾನಿಲ್ಲಿ ನನ್ನ ಮಕ್ಕಳಿಗೆ ಕೂಡ ಮಾಡಿಕೊಡ್ತೀನಿ, ನಾನು ಕೂಡ ಕುಡಿತೀನಿ. ಮಕ್ಕಳಿಗೆಲ್ಲ ಈ ಊಟ ಉಣ್ಣಲ್ಲ, ವೀಕ್ನೆಸ್ ಇದೆ ಅಂತ ಅಂದರೆ ಅವ್ರಿಗೆ ಕೂಡ ಸ್ವಲ್ಪ ಕೊಡ್ಬೋದು. ಸ್ವಲ್ಪ ಕ್ವಾಂಟಿಟಿ ಫಸ್ಟ್ ಕೊಟ್ಟು ನೋಡಿ, ಆಮೇಲೆ ಅವ್ರಿಗೆ ಅಡ್ಜಸ್ಟ್ ಆಯಿತು ಅಂದರೆ ಕೊಡಿ. ಯಾಕಂದರೆ ಎಲ್ಲ ಕಾಳುಗಳು ಹಾಕಿರೋದ್ರಿಂದ ಕೆಲವೊಂದು ಮಕ್ಕಳಿಗೆ ಹೆವಿ ಆಗೋ ಚಾನ್ಸಸ್ ಇರುತ್ತೆ. ಅಂದರೆ ಅವ್ರದ್ದು ಒಂದು ತಡ್ಕೊಳ್ಳೋ ಕೆಪಾಸಿಟಿ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ಕೊಟ್ಟು ನೋಡಿಬಿಟ್ಟು ಆಮೇಲೆ ನೀವು ಅದನ್ನು ಕಂಟಿನ್ಯೂ ಮಾಡಿ. ವೇಟ್ ಗೇನ್ಗೆ ಯೂಸ್ ಮಾಡ್ತಾಯಿದ್ರೆ ನನಗಂತೂ ಸಖತ್ ಯೂಸ್ ಆಗಿದೆ. ನನಗೆ ಮೊದಲಿಂದನೂ ಅಷ್ಟೇ ಈ ಗಂಜಿ ಎಲ್ಲ ನಂಗೆ ಜಾಸ್ತಿ ಇಷ್ಟ ಆಗುತ್ತೆ, ರಾಗಿ ಗಂಜಿ, ಜೋಳದ ಗಂಜಿ ಈ ಥರ ಎಲ್ಲ. ಬಟ್ ಈ ಇತ್ತೀಚೆಗೆ ಇದನ್ನು ಮಾಡ್ಕೊಳ್ಳೋಕ್ಕೆ ಟೈಮ್ ಸಿಗಲ್ಲ, ಅಂದರೆ ಬೇಜಾರಾಗಿಬಿಡುತ್ತೆ ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ಮಾಡಿ ಕುಡಿಬೇಕಂದ್ರೆ ಅಯ್ಯೋ ಹೋಗಲಿ ಬಿಡು ಅಂತ ಹೇಳ್ಬಿಟ್ಟು. ಹಾಗಾಗಿ ಅದನ್ನೆಲ್ಲ ಕುಡಿಯೋದನ್ನು ಸ್ಟಾಪ್ ಮಾಡಿದೆ. ಇಲ್ಲಾಂದರೆ ಮೊದಲೆಲ್ಲ ರಾಗಿ ಗಂಜಿ ಅದು ನಾನು ನಮ್ಮ ಅತ್ತೆಯವರು ರಾಗಿ ಗಂಜಿ ಕುಡ್ದೇ ಮತ್ತು ಮುಂದಿನ ಕೆಲಸ ಮಾಡ್ತಾಯಿದ್ವಿ. ಬಟ್ ಇವಾಗ ಎಲ್ಲನೂ ಸ್ವಲ್ಪ ಸ್ಟಾಪ್ ಮಾಡಿದ್ದೀನಿ.
ಬೇಜಾರು ಮಾಡ್ಕೊಳ್ಳೋಕೆ, ಹಾಗಾಗಿ ಬಿಟ್ಟಿರ್ತೀನಿ. ಬಟ್ ಏನಂದರೆ ಎರಡು ಮಕ್ಕಳನ್ನ ಇಟ್ಕೊಂಡು ಎಲ್ಲ ಮನೆಯೆಲ್ಲ ಕೆಲಸ ಎಲ್ಲ ಮುಗಿಸ್ಕೋಬೇಕು, ಮಾಡ್ಕೋಬೇಕು ಅಂದರೆ ನಾವು ಕೂಡ ಸ್ಟ್ರಾಂಗ್ ಆಗಿರಬೇಕಾಗತ್ತೆ. ಸ್ವಲ್ಪ ಹೆಂಗಂದರೆ ಎಲ್ಲ ಮಾಡ್ತಾ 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 ಮನುಷ್ಯ ಅಂದಮೇಲೆ ವೀಕ್ನೆಸ್ ಅನ್ನೋದು ಬಂದೇ ಬರುತ್ತೆ. ಹಾಗಾಗಿ ನಾವು ಗಟ್ಟಿಯಾಗಿದ್ರೇ ನಾವು ಮನೇನ ಚೆನ್ನಾಗಿ ನೋಡ್ಕೊಳಕ್ಕಾಗೋದು. ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಈ ಥರ ಏನಾದರೂ ತೊಗೊಳ್ತಾಯಿರಿ, ಸ್ವೀಟ್ ತಿಂತಾಯಿರಿ. ಈ ಥರ ಮಾಲ್ಟ್ ಪೌಡರು ಅಥವಾ ಜಸ್ಟ್ ಇದೆಲ್ಲ ತರ್ಸೋಕ್ಕಾಗಲಿಲ್ಲ ಅಂದರೂ ಅಷ್ಟೇ ಹೊತ್ತು ರಾಗಿನ ತಂದುಬಿಟ್ಟು ಬೀಸಿ ರಾಗಿ ಗಂಜಿ ಮಾಡ್ಕೊಂಡು ಕುಡೀರಿ, ಅಂಬ್ಲಿ ಕುಡೀರಿ. ಇದರಿಂದ ನಮ್ಮ ಬಾಡಿ, ನಮ್ಮ ಹೆಲ್ತು ಸ್ಟ್ರಾಂಗ್ ಆಗಿರುತ್ತೆ. ನಮಗೂ ಕೂಡ ಏನಾದ್ರು ಮಾಡಬೇಕಂದ್ರೆ ಆಗುತ್ತೆ. ಕೆಲವೊಂದು ಸತಿ ನನಗೂ ಕೂಡ ಅನಿಸುತ್ತೆ, ಏನೇನೋ ಮಾಡಬೇಕು ಅಂತ ಪ್ಲ್ಯಾನ್ ಇಟ್ಕೊಂಡಿರ್ತೀನಿ, ಬಟ್ ನನ್ನ ಬಾಡಿ ಸಪೋರ್ಟ್ ಮಾಡಲ್ಲ. ಯಾಕಂದರೆ ಸ್ವಲ್ಪ ವೀಕ್ನೆಸ್ ಅನ್ನಿಸ್ದಂಗೆ ಆಗುತ್ತೆ. ಇವಾಗ ನಮ್ಮ ಬಾಡಿ ಸಪೋರ್ಟ್ ಮಾಡಲಿಲ್ಲ ಅಂದರೆ ನಮ್ಮ ಒಂದು ಮೈಂಡ್ ಏನಾಗುತ್ತೆ, ಡೈವರ್ಟ್ ಆಗಿಬಿಡುತ್ತೆ, ಲೇಸಿನೆಸ್ ಸ್ಟಾರ್ಟ್ ಆಗಿಬಿಡುತ್ತೆ. ಆಮೇಲೆ ಯಾಕೋ ಸ್ಟ್ರೆಸ್ ಅನ್ಸೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ಆವಾಗ ಕೆಲಸ ಮಾಡೋಕ್ಕಾಗಲ್ಲ, ಈ ಥರ ಎಲ್ಲ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಅದಕ್ಕೆಲ್ಲ ಅವಕಾಶ ಕೊಡೋಕ್ಕೆ ಹೋಗಬೇಡಿ. ಇನ್ನು ಆ ಮಾಲ್ಟ್ ಪೌಡರ್ ಕುಡಿದು ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ನಾಷ್ಟ ಮಾಡ್ತಾಯಿದ್ದೀನಿ. ಸೊ ನಾಷ್ಟಕ್ಕೆ ಅಂತ ಬಿಟ್ಟು ಚುರುಮುರಿ ಸುಸ್ಲ ಮಾಡ್ತಾಯಿದ್ದೆ. ಜಾಸ್ತಿ ದಿನ ಆಯಿತು ಇದನ್ನು ಮಾಡಿ. ನಾವಿರೋದು ಮಹಾರಾಷ್ಟ್ರ, ಸೊ ಹಾಗಾಗಿ ಇಲ್ಲಿ ಚುರುಮುರಿ ಸಿಗಲ್ಲ ಅಂದ್ಕೊಂಡಿದ್ದೆ, ಬಟ್ ಡಿಮಾರ್ಟಲ್ಲಿ ಇತ್ತು. ಹಾಗಾಗಿ ತಂದುಬಿಟ್ಟು ಇಟ್ಟಿರ್ತೀನಿ, ಯಾವಾಗಲಾದ್ರೂ ಮಾಡಿಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು. ಕೆಲವೊಂದು ಸರ್ತಿ ಚೂಡ ಮಾಡಿರ್ತೀನಿ, ಕೆಲವೊಂದು ಸರ್ತಿ ಚುರುಮುರಿ ಸುಸ್ಲ ಮಾಡಿರ್ತೀನಿ. ಇವತ್ತು ಮಾಡ್ಕೊಂಡು ತಿಂದರೆ ಆಯಿತು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ, ಉಳ್ಳಿಗಡ್ಡಿ, ಮೆಣ್ಸಿಕಾಯಿ. ಮೆಣ್ಸಿಕಾಯಿ ಸ್ವಲ್ಪ ಖಾರ ಮಾಡಿದರೆ ಇದನ್ನ ತಿನ್ನೋಕೆ ಟೇಸ್ಟಿಯಾಗಿರುತ್ತೆ, ಹಾಗಾಗಿ ಸ್ವಲ್ಪ ಖಾರ ಹಾಕಿರ್ತೀನಿ. ಟೊಮೆಟೊ ಎಲ್ಲ ಹಾಕೋಕ್ಕೋಗ್ಬೇಡಿ, ಟೊಮೆಟೊ ಹಾಕಿದ್ರೆ ಚೆನ್ನಾಗಿರಲ್ಲ. ಲಿಂಬೆಹಣ್ಣು ಯೂಸ್ ಮಾಡಿ, ಟೇಸ್ಟ್ ಸಖತ್ತಾಗಿ ಬರುತ್ತೆ. ಇದನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಒಗ್ಗರಣೆ ಹಾಕೋದು. ಮೇಲ್ಗಡೆ ಪುಟಾಣಿ ಪುಡಿ ಹಾಕಿಬಿಟ್ಟು ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಇದನ್ನು ಬಿಸಿ ಬಿಸಿಯಾಗಿ ತಿಂದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ಆದಷ್ಟು ಬಿಸಿ ಬಿಸಿಯಾಗಿ ತಿನ್ನೋಕ್ಕೆ ಟ್ರೈ ಮಾಡಿ. ಮಾಡಿಟ್ಬಿಟ್ಟು ತಿನ್ನೋಕೆ ಹೋದರೆ ಚೆನ್ನಾಗಿರಲ್ಲ. ಚುರುಮುರಿ ಏನಾದರೂ ದಪ್ಪ ಇದ್ದರೆ ಸ್ವಲ್ಪ ಜಾಸ್ತಿ ಹೊತ್ತು ಅದನ್ನು ನೀರಲ್ಲಿ ನೆನೆಸಿ, ಏನಾದರೂ ತೆಳುವಾಗಿದ್ದರೆ ಹಾಕಿಬಿಟ್ಟು ತೆಗೆದುಬಿಡಿ. ಆಮೇಲೆ ಮೇಲ್ಗಡೆ ಕೊತ್ತಂಬರಿ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಬಿಟ್ಟು ಸ್ವಲ್ಪ ಗರಂ ಮಾಡಿಬಿಟ್ಟು ತಿಂದರೆ ಸಖತ್ತಾಗಿರುತ್ತೆ. ಸೊ ಇವತ್ತಿನ ಒಂದು ಬ್ರೇಕ್ಫಾಸ್ಟ್ ಇದಾಗಿತ್ತು. ಸಿಂಪಲ್ ಬ್ರೇಕ್ಫಾಸ್ಟ್, ಬಟ್ ಸಖತ್ ರುಚಿ ಇರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಸೊ ಇವತ್ತಿನ ಒಂದು Morning Routine ಇದಾಗಿತ್ತು. ಸೊ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.